ನೋಡಿದ್ರಿ ಹೇಳ್ತಾ ಇದ್ದೀರ ಮೂರು ಜನ ಸ್ಟಾರ್ಸ್ ಅಂತ ನಿಜವಾದ ಮೂರು ಜನ ಸ್ಟಾರ್ಸ್ ಹಿಂದೆ ಇದ್ದಾರೆ ಅದರಲ್ಲಿ ಮೊದಲನೇ ಸ್ಟಾರು ಇಲ್ಲಡಿ ಇಲ್ಲಿ ಪ್ರೊಡ್ಯೂಸರ್ ಅವರು ನಿಜವಾಗ್ಲು ಎಷ್ಟು ಹೇಳಿದ್ರು ಸಾಲದು ಎಲ್ಲರೂ ಹಣ ಹಾಕಿ ಸಿನಿಮಾ ಮಾಡ್ತಾರೆ ಇವ್ರು ಹಣ ಸುರಿದಿದ್ದಾರೆ ನೀವು ನೋಡಿದ್ರೆ ಗೊತ್ತಾಗ್ತಿದೆ ಆ ಗ್ರಾಫಿಕ್ಸ್ ಇರ್ಬೋದು ಆ ಮೇಕಿಂಗ್ ಇರ್ಬೋದು ಎಲ್ಲರನ್ನು ಸೇರಿಸಿ ಮಾಡಿರೋನು ನಿಜವಾಗ್ಲು ನಿಮ್ಮಂಥ ಪ್ರೊಡ್ಯೂಸರ್ಸು ತುಂಬ ವರ್ಷ ಇರಬೇಕು ನಿಮ್ಮೆಲ್ಲರ ಆಶೀರ್ವಾದ ಇಂಥ ಪ್ರೊಡ್ಯೂಸರ್ನಲ್ಲಿರಬೇಕು ಕನ್ನಡ ಸಿನಿಮಾ ಉಳಿಬೇಕು ಬೆಳಿಬೇಕು ಅಂದರೆ ಮೊದಲನೇದಾಗಿ ಇಂಥ ಪ್ರೊಡ್ಯೂಸರ್ಗಳಿರಬೇಕು ಸರ್ ಒಳ್ಳೇದಾಗಲಿ ತಮಗೆ ಎರಡನೇ ಸ್ಟಾರ್ ನೋಡಿ ಅಲ್ಲಿನಿತಿಯರ್ ನೋಡಿ ಅರ್ಜುನ್ ಅವರು ಸುಮಾರು ಎರಡು ವರ್ಷದಿಂದ ಕನಸು ಕಂಡು ಸಿನಿಮಾ ಮಾಡಿ ಅದಕ್ಕೆ ರೀ ರೆಕಾರ್ಡಿಂಗ್ ಮಾಡಿ ಡಬ್ಬಿಂಗ್ ಮಾಡಿ ಪಿಚ್ಚರೆಲ್ಲ ಮಾಡಿ ತಾನು ಸ್ಯಾಟಿಸ್ಫೈ ಆಗಿ ಅದನ್ನು ಇವ್ರಿಗೆ ತೋರಿಸಿ ಶಿವಣ್ಣನ ತೋರಿಸಿ ನಮ್ಮೆಲ್ರಿಗೂ ತೋರಿಸಿ ಹಿಂಗೆ ಸಿನಿಮಾ ತೆಗಿತೀನಿ ಅಂತ ಅದ್ರ ಅದೃಷ್ಟ ಚೆನ್ನಾಗಿ ಮಾಡಿದ್ದೀರ ಎರಡನೇ ಸ್ಟಾರು ಇನ್ನು ಮೂರನೇ ಸ್ಟಾರ್ ಯಾರು ಹೇಳಿ ಇಲ್ಲ ಕ್ಯಾಮ್ರಾಮನ್ ಇದಾರೆ ಎಲ್ಲಿ ಸತ್ಯ ಹೆಗಡೆ ಅವರು ಬಂದಿಲ್ಲ ಅವ್ರೊಬ್ರು ತುಂಬಾ ಈ ವಿಶುಯಲ್ಸ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಇನ್ನು ಬಿಟ್ರೆ ಇಲ್ಲಿದಾರಲ್ಲ ಹ್ಯಾಟ್ರಿಕ್ ಹೀರೋ ಕರುನಾಡ ಕಣ್ಮಣಿ ಎಲ್ಲ ನೀವು ನಮ್ಮ ಭಾಗ್ಯ ಇಂಥವ್ರ ಜೊತೆ ನನ್ನ ಸ್ನೇಹ ಒಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಇವ್ರ ಜೊತೆ ನಾ ಸಿನಿಮಾ ಮಾಡಿ ಆಕ್ಟ್ ಮಾಡಿ ಇವತ್ತಿಗೂ ನಾನು ಇವ್ರ ಜೊತೆ ಇದೇ ಸಂಬಂಧ ಇಟ್ಕೊಂಡಿದ್ದೀನಿ ಅನ್ನೋದು ನನಗೆ ಅಷ್ಟು ಹೆಮ್ಮೆ ಥ್ಯಾಂಕ್ ಯು ಶಿವಣ್ಣ ಅದು ನಿಮ್ಮಲ್ಲಿರೋ ಒಳ್ಳೆ ಗುಣ ನಾನು ಇವ್ರಿಗೆ ಹೇಳ್ತಾ ಇರ್ತೀನಿ ಚಿನ್ನ ಅಲ್ಲ ಇದು ಇದು ಅಪರಾಂಜಿ ಅಂತ ನಿಮ್ಮನ್ನ ಹತ್ರ ನೋಡಿದವರಲ್ಲ ದೂರದಿಂದ ಎಲ್ಲ ನೋಡಿದ್ರು ನಿಮ್ಮನ್ನು ಅಷ್ಟು ಪ್ರೀತಿಸ್ತಾರೆ ಅದಕ್ಕೆ ಇವತ್ತು ನೀವು ಅಷ್ಟು ಚಾರ್ಮಿಂಗ್ ಆಗಿ ಇವತ್ತು ಒಳ್ಳೆ ಇಪ್ಪತ್ತು ಥರ ಇಪ್ಪತ್ತು ವಯಸ್ಸಿನ ಹುಡುಗರ ಥರ ಡ್ಯಾನ್ಸ್ ಮಾಡ್ತಾರೆ ನೋಡಿದ್ರಲ್ಲ ನೋಟ ಚೆನ್ನ ಇಂಥ ಸ್ಟಾರ್ ತುಂಬ ಹೆಮ್ಮೆ ಅನ್ನಿಸ್ತದೆ ಶಿವಣ್ಣ ನಿಮ್ಮ ಜೊತೆ ನಾನು ಸ್ಕ್ರೀನ್ ಶೇರ್ ಮಾಡಿದ್ದಕ್ಕೆ ರಾಜ್ಭೀರ್ ಶೆಟ್ಟಿ ಅವರು ಇವತ್ತು ಮೋಸ್ಟ್ ವಾಂಟೆಡ್ ಹೀರೋ ಅವರು ಕನ್ನಡ ಇಂಡಸ್ಟ್ರೀಲಿ ಅವ್ರು ಕಾಲ್ ಶೀಟ್ ಸಿಗೋದೇ ಕಷ್ಟ ಆಗ್ಬಿಟ್ಟಿದೆ ನಮಗೆ ನಾನು ಯಾವಳು ಕೇಳ್ತಾ ಇರ್ತೀನಿ ರಾಜ್ ಅವ್ರು ಬರ್ತಾರಾ ಅವ್ರು ಬಂದರೆ ಚೆನ್ನಾಗಿರುತ್ತೆ ಅಂತ ಅಷ್ಟು ಬ್ಯುಸಿಯಾಗಿದ್ದಾರೆ ಮೊನ್ನೆ ತಾನೇ ಸೂ ಫ್ರಮ್ ಸೊ ಅಷ್ಟು ಅದ್ಭುತವಾಗಿ ಮಾಡಿದ್ರಿ ಇಡೀ ಕರ್ನಾಟಕ ತಿರುಗಿ ನೋಡೋ ಥರ ಮಾಡಿದ್ದೀರಾ ನಿಮಗೂ ಅಷ್ಟೇ ಗುರುವೆ ಅವ್ರು ನೀವು ಅಷ್ಟೇ ನಿಮ್ದೆಲ್ಲ ಒಂದು ಟೀಮೇ ಒಂದು ಇಂಡಸ್ಟ್ರಿನೇ ಬೇರೆ ಲೆವೆಲಿಗೆ ತೊಗೊಂಡೋಗ್ತಾ ಇದ್ದೀರಾ ಸುಧಾರಾಣಿಯವ್ರ ಬಿಡಿ ನಾವೆಲ್ಲ ನಿಜ ಹೇಳಬೇಕು ಅಂದರೆ ನಿಮ್ಮ ಪಿಕ್ಚರ್ ನೋಡಿದಾಗ ರೋಡನೆಲ್ಲ ಡ್ಯಾನ್ಸ್ ಮಾಡಿಬಿಡಿದ್ವಿ ನಾವು ನಿಮ್ಮಿಬ್ಬರ ಪೇರ್ ನೋಡಿದಾಗ ಕಾಲೇಜಲ್ಲಿ ಹೋಗ್ತಾ ಏನು ಯಾವ ಥರ ಕ್ರೇಜ್ ಅಂದರೆ ನಿಮ್ಮಿಬ್ಬರದು ನಮ್ಗೆ ಆ ಥರ ಹುಡುಗಿ ಹುಡುಕ್ತಾ ಇದ್ವಿ ಅವಾಗ ಖುಷಿ ಮತ್ತೆ ನೀವಿಬ್ರು ಒಂದಾಗ ಮಾಡ್ತಿರೋ ಸೂಪರ್ ಆಗಿದೆ ಸೊ ಇನ್ನೆಲ್ಲ ಸರ್ ಥ್ಯಾಂಕ್ ಯು ಸರ್ ನೀವು ಬಂದು ಇಷ್ಟು ಬಿಸಿ ಶೆಡ್ಯೂಲಲ್ಲೂ ನಮ್ಮ ಇದನ್ನು ಟ್ರೈಲರ್ ಲಾಂಚ್ ಮಾಡಿದ್ದಕ್ಕೆ ಆಮೇಲೆ ಈ ಚಿತ್ರದಲ್ಲಿ ವರ್ಕ್ ಮಾಡಿರೋ ಎಲ್ಲ ಟೆಕ್ನಿಷಿಯನ್ಸ್ಗೆ ಎಲ್ಲದಕ್ಕಿನ್ನ ಮುಖ್ಯ ಅಣ್ಣವರೇ ಹೇಳ್ಬಿಟ್ಟಿದ್ದಾರೆ ದೇವರುಗಳು ನೀವು ಅಂತ ಅಂದರೆ ಶಿವರಾಮ್ ಕಾರಂತ್ರು ಪ್ರಕೃತಿಲಿ ದೇವ್ರು ನೋಡಿದ್ರಂತೆ ಕುವೆಂಪು ಅವರು ಬರವಣಿಗೆಯಲ್ಲಿ ದೇವ್ರು ನೋಡಿದ್ರು ಅವರು ಅಭಿಮಾನಿಗಳಲ್ಲಿ ದೇವರು ನೋಡಿದ್ರು ಅದೇ ನಮಗೆ ಕಲಿಸ್ಕೊಟ್ಟಿರೋ ಪಾಠ ಅವರು ಇವತ್ತವರೆಗೂ ಅದನ್ನು ಆ ದೊಡ್ಡ ಮನೆ ಇದನ್ನು ಇವತ್ತು ನೀವು ಕಂಟಿನ್ಯೂ ಮಾಡ್ತಿದ್ದೀರಾ ಅದನ್ನು ಇವತ್ತು ನಮ್ಮೆಲ್ಲರಿಗೂ ಅಭಿಮಾನಿಗಳು ಹೆಂಗ್ ನೋಡಬೇಕು ಅಂತ ಹೇಳಿಕೊಟ್ಟಿದ್ದೀರಾ ನೀವು ನಮಗೆ ಸೊ ಅಂತ ದೇವರುಗಳ ಮುಂದೆ ನಿಂತ್ಕೊಂಡು ಇಂಥ ಒಂದು ಪಿಚ್ಚರಲ್ಲಿ ನಾವೆಲ್ಲ ಸೇರಿ ಮಾಡಿರೋ ತುಂಬ ಖುಷಿ ಅನ್ನಿಸ್ತಿದೆ ಥ್ಯಾಂಕ್ ಯು ಐ ಲೈಕ್ ಇಟ್ ಐ ಲೈಕ್ ಇಟ್ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಥ್ಯಾಂಕ್ ಯು ಐ ಲೈಕ್